Hi, hello, welcome and welcome back to our YouTube channel.
ಇವತ್ತು ಮಂಡೇ, ಆಫ್ ಡ್ಯೂಟಿ ನಂದು. ಮಗಿನ ನಾಮಕರಣ ಇತ್ತ ಸಣ್ಣಕ್ಕ, ಮೊನ್ನೆ ಡೆಲಿವರಿ ಆಯ್ತಲ್ಲ ಆ ಅಕ್ಕನ ಮಗಿಂದ.
ಡೆಲಿವರಿ ಅಂದರೆ ಕರೆಕ್ಟ್ ಡೇಟ್ ಫಿಕ್ಸ್ ಆಗಿಲ್ಲ, ಈಗ ಹೇಳ್ತ್ರಂತ ಹೋಯ್ ಕೇಳ್ಕ ಬಂದು.
ಅಂದರೆ ಇವತ್ತು ಹೊರಟಿರಿ ಅಲ್ಲಿ ಕೇಳ್ಕಾಪ್ಕ ಡೇಟಾ 28ಕ್ಕೆ ಮಾಡ್ಕೊಂಡು ಮಾಡೋದು, ನಂದು Anniversary ದಿನ ಮಾಡ್ಕೊಂಡು ಮಾಡೋದು. ಬಟ್ ಅದು ಮಂಗಳವಾರ ಬಂತು ಅನ್ಕೊಂಡು ಹಾಕು ಬೇಡ ಅಂತಿದ್ರು ಅಂತ. ಸೊ ಅದನ್ನು ಡಿಸ್ಕಷನ್ ಆತಿತ್ತು ಅವ್ರದ್ದು.
ಈಗ ಸುನಿಯವರಿಗೂ ಹೆಂಗೋ ರಜೆ ಇತ್ತ, ನಾಮಕರಣದ ಗಿಫ್ಟ್ ಹಾಗೆ ನಂದು Anniversary ಬಂತಲ್ಲ.
Anniversary ಒಂದು ಸೀರೆ ತಗೊಳಕಂಬ್ರು, ಅದನ್ನೊಂದು ತಗೊಂಡು ಬಪ್ಪ ಅನ್ಕೊಂಡು ಈಗ ಹೊರಟಿತ್ತು. ಆಪ ಯಾವ ತಗೊಂತಾಳೆ, ಯಾವ ಥರ ಸೆಲೆಕ್ಷನ್ ಮಾಡ್ತಾಳೆ ಕಾಣಿ.
ಜಸ್ಟ್ ಈಗ ನಮ್ಮನೆಗೆ ಬಂತ ನಾನು ಮತ್ತು Suni ಅವರ. ಪಪ್ಪನೂ ನಿನ್ನೆ ಊರಿಗೆ ಬಂದಿರ, ಅತ್ತೂ ಬಂದಿದ್ದ ಪಪ್ಪನ ಮನೆಯಿಂದ. ಸೊ ನಾನು Suni ಅವರೀಗ ಮನೆಗೆ ಬಂತ ಮಾತಾಡ್ಸ್ಕೊಂಡು ಹೋಪ ಅನ್ಕೊಂಡು ಅತ್ತುನ. ಇಲ್ಲಿಂದ ಈಗ ಹೊರಡ್ಕ ನಾವು Shopping ಮಾಡೋಕ್ಕೆ. ಮಗು ಗಿಫ್ಟ್ ತಕೊಂಬಿಕಿತ್ತಂದು ಹೇಳ್ನಲ್ಲ, ಅದನ್ನು ತಕೊಂಡ್ಕ. ಹಾಗೆ ನಾನು Anniversary ಗೆ ಸ್ಯಾರಿ ತಕಣ್ಕ ನೆನೆಸ್ಕೊಂಡಿದ್ದೆ. ಸೊ ಅದನ್ನು ತಕಣ್ಕ. ಈ ವ್ಲಾಗಲ್ಲಿ ನಾನು ನಿಮ್ಗೆ ತೋರಿಸೋದಿಲ್ಲ ಯಾವ ಡ್ರೆಸ್ ತಕೊಂಡಿದ್ದೆ, ಮಗುಗೆ ಎಂತ ತಕೊಂಡಿದ್ದೆ, ಹಾಗೆ ನಾನು ಯಾವ ಸ್ಯಾರಿ ಪರ್ಚೇಸ್ ಮಾಡಿದೆ ಅನ್ಕೊಂಡು. ನಾನು ಹಾಕ್ನಲ್ಲ Anniversary ದಿನ ಮತ್ತು ಮಗುಗೆಲ್ಲ ನಾಮಕರಣ ಟೈಮಲ್ಲೆಲ್ಲ ಕೊಡತ್ತಲ್ಲ, ಅಷ್ಟೊತ್ತಿಗೆ ನೀವು ವ್ಲಾಗಲ್ಲೇ ಕಾಣಿ, ನಾನು ಇವತ್ತು ತೋರ್ಸೋಕೆ ಹೋಗ್ತಿಲ್ಲ. ಊಟ ಮಾಡೋದಿಲ್ಲ.
ದೋಸೆ ತಿಂದು ಅಲ್ಲಿ ಹೋಟೆಲೆಲ್ಲ ಐತೆ.
ಊರ್ಕೋಳಿ ಸಾರು, ನೀರು ದೋಸೆ, ಅದೇ ಊಟ ಆಯ್ತು ಇವತ್ತು. ಮನೆಗೂ ಇವತ್ತು ಎಂತ ಮಾಡಿರಂತು ಕಾಂಬ ಕಣ್ಗಪ್ಪ. ಮನೆಗೆ ಎಂತ ಸಾರು ಮಾಡಿರ್ ಕಾಂಬ, ಮಳಿ ಸುಕ್ಕ ಮಾಡಿರ. ಊಟ ಮಾಡ್ಲಕ್ಕಿತ್ತು, ಆರೆ ನಾನು ಆಲ್ರೆಡಿ ಊಟ ಮಾಡ್ಕೊ ಬಂದಿದ್ದೆ ಮನೆಗೆ. ಎಲ್ಲಿಗೀಗ?
Hanuman silks ಸ್ಯಾರಿ ತಗೊಂಡು.
ಎಂತಕ್ಕೆ ಕಾಣಿ, ನನಗೆ Anniversary ಗೆ ಸ್ಯಾರಿ ಗಿಫ್ಟ್ ಕೊಡ್ತಿದ್ರು. ಆಯ್ತು, ಇನ್ ಒಂದ್ ವಾರ ಇತ್ತಲ್ಲ ಕಾನ್ಕಂತ ಪ್ರಿಪರೇಷನ್.
ಹೋದ ವರ್ಷ ಇಷ್ಟೊತ್ತಿಗೆ ಫುಲ್ ಗಡಿ ಬಿಡಿ. ಈಗ ಇದು ಇದಂತಿ ಕಾರ್ಡ್ ಅಂತಿ.
ಕಾರ್ಡ್, ಹಾ ಮದ್ವೆ ಕಾರ್ಡ್ ಅನ್ಸ್ತಿತ್ತು, ಪ್ರಿಪರೇಷನ್ ಆತಿತ್ತು ನಂದೆ. ಈಗ Anniversary ಗೆ ಪ್ರಿಪರೇಷನ್. ಹೊರಡುವ, ಹೊರಡುವ.
ಒಂದು ವರ್ಷ ಹ್ಯಾಂಗೆ ಕಳೆದಾನೆ ಗೊತ್ತಾಗ್ತದೆ. ಹ್ಞೂ ಹೌದು.
ಬಟ್ಟೆ ಶಾಪ್ ಹತ್ರ ಬಂತ, ಹನುಮಾನ್ ಸಿಲ್ಕಿಗೆ ಬಂತ.
ಬತ್ತ ಬತ್ತ ನನ್ನ ಕೈ ಕಣ ಕಣೆ
ಬರ್ತಾ ಬರ್ತಾ ಕಾಮ್ದೆ ವೇಟ್ ಮಾಡೋದಿಲ್ಲ.
ಇದಾಗಿದೆ
ಒಳ್ಳೆ
ನನ್ನ ಪ್ರಕಾರ ಅದೇ ತಕಂತಳ ಮುಗೀತು ಲಾಸ್ಟ್.
ಸ್ಟಾರ್ಟ್ ನಂಗೆ ಯಾವತ್ತೂ ಹಂಗೆ ಸ್ಟಾರ್ಟಿಂಗ್ ಯಾವತ್ತು ಕಂಡಿರ್ತೆ ಲಾಸ್ಟ್ ಅದೇ ಫಿಕ್ಸ್ ಮಾಡು.
ಆಪ್ಷನ್ ಸುಮಾರು ಕೊಟ್ಟರೆ ಕಾಂತೆ ಕಾಂತಾಳ.
ಆಪ್ಷನ್ಸ್ ಇರ್ತಾಳ.
ಈ ಟೈಪಲ್ಲ ಬೇಕಾ?
ನಾ ಹೇಳಲಿ ಫಸ್ಟ್ ಕಾಣದ್ದೆ ಒಂದು ಸ್ವಲ್ಪ ಮನ್ಸು ಜಾಸ್ತಿ ಮಾಡ್ತಾರೆ ಒಂದು. ಕಮ
ಇದಲ್ಲ ಲೈಟ್.
ಕಣೆ 5 ನಿಮಿಷ ಆಯ್ತು, ಇಷ್ಟಪಟ್ಟಾಗಿದೆ ಕಣೆ. ಹ್ಞೂ ಒಳ್ಳತ್ತು ಒಳ್ಳತ್ತ.
ಇದು ಚಂದ ಕಲರ್ ಬಿಸಿ.
ಎರಡು ಕನ್ಫ್ಯೂಷನ್ ಆಗಿದೆ ಕಣೆ. ಒಂದಿದೆ
ಅದು ಎದ್ದು ಕಾಣುತ್ತೆ.
ಅಲ್ಲ. ಹಾಂ ಹೇಳಿ ಸರ್.
ಆಚೆಯಿಂದ ಬ್ರೈಟ್ ಚಂದ ಕಾಣುತ್ತೆ. ಅದೇ ಹೇಳಿ.
ನಾನು ಹೇಳೋದಿದೆ ಹೇಳಿ ಫಸ್ಟಿಗೆ ಬಂದು ಕಂಡು ಕಣೆ, ಅದನ್ನೇ ಹಿಡ್ಕಣ. ಅದನ್ನು ಕ್ವಿಟ್ ಮಾಡಿ ಇದನ್ನು ತಗೊಂಡಳಿ. ಇದ್ರಿಗೂ ಸೆಲೆಕ್ಷನ್ ಆದಿತ್ತು ಎರಡು ಕಲರಿಗೆ.
ಇದೆಂತ ಗೊತ್ತಾ? ಇದು ಸಿಕ್ಕಿದೆ. ಇದು 990, ಅದು 700.
ಅದೊಂದು ಸೆಲೆಕ್ಟ್ ಮಾಡಿ ಹೊರಡ್ತೀಗ.
ನಂಗೆಂತ ಬೇಕಾ? ಅಲ್ಲಿ ಮತ್ತೆ.
ಫಸ್ಟಿಗೆ ಒಂದು ತಕ ಬಂತು.
ಫೈನಲಿ ಒಂದು ಸೆಲೆಕ್ಷನ್ ಆಯ್ತು.
ಬಿಲ್ ಮಾಡ್ಕಂತ ಬಿಲ್ ಮಾತ್ರ ತಗ ಕಟ್ಟಿಗೆ ಬತ್ತಿತ್ತ, ಅವ್ರು ಐಟಮ್ ಬೇಡಕ್ಕೆ ಅಂತಿದ್ರು.
ಬಿಲ್ ಕೊಟ್ಟಿಕ್ಕಿ ಐಟಮ್ ಬಿಟ್ಟಿಕ್ಕಿ ಹಂಗೆ ಸೀದಾ ಬಂದು ಕಡಿ ಅವ್ರು ಕರ್ದು ಹೇಳು.
ಕಡೆ ಕರೆದು ವಾಪಸ್ ಕೊಟ್ರು ಕಡೆ ಹಾಪ್ ಹಂಗಾರ.
ನಂದು Saree shopping ಆದಮೇಲೆ ನಾವು ಕೋಟೇಶ್ವರಕ್ಕೆ ಬಂತು. ಅತ್ತಿಗೆ ಮಗುಗೆ ಗಿಫ್ಟ್ ಪರ್ಚೇಸ್ ಮಾಡೋಕ್ಕೆ ಜ್ಯುವೆಲ್ರಿ ಶಾಪಿಗೆ ಬಂತು ಕೋಟೇಶ್ವರ. ಈ ಜ್ಯುವೆಲ್ರಿ ಶಾಪ್ ಸುನಿಯವರಿಗೆ ಗುರ್ತ ಇಪ್ಪೋರದೆ. ಸೊ ನಾವು ಅಲ್ಲೇ ಪರ್ಚೇಸ್ ಮಾಡ್ತು. ಆ ಗಿಫ್ಟು ಎಂತ ಅಂದು ನೀವು ನೆಕ್ಸ್ಟ್ ವ್ಲಾಗಲ್ಲಿ ಕಾಣಿ. ಅಲ್ಲಿಂದ ನೆಕ್ಸ್ಟ್ ನಾವು ಆಟ್ಕೇರಿ ಬಟ್ಟೆ ಶಾಪಿಗೆ ಹೋಯ್ತು. ಅಲ್ಲೇ ನೈಟಿ ಮತ್ತು ಲಂಗ ಎಲ್ಲ ಕಂಡು ತಕಂಡೆ. ನಿಮ್ಮ Suni ಅವರು ಬಿಲ್ ಮಾಡೋಕೆ ಹೋರ. ಆ ಗ್ಯಾಪಲ್ಲಿ ನಾನು ಒಂದಿಷ್ಟು ಟಾಪ್ಸ್ ಎಲ್ಲ ಕಂಡೆ. ನನಗೆ ಅಷ್ಟು ಇಷ್ಟ ಆಗಿಲ್ಲ. ಹತ್ತುವಾಗ ನನ್ನ ಹತ್ರ ಚಿಕ್ಕಿ ಬಪ್ಪತ್ತಿಗೆ ಐಸ್ ಕ್ರೀಮ್ ತಕಬಾ ಅಂತ ಹೇಳಿ ಇದ. ಸೊ ಅವನಿಗೆ ಐಸ್ ಕ್ರೀಮ್ ತಕಂತ Suni ಅವ್ರು ಇಲ್ಲಿಗ ಅಂಗಡಿಗೆ ಹೋರ. ಕೋಳಿ ರೊಟ್ಟಿ ಬೇಕಂಬ್ರ, ಅದಕ್ಕೆ ಕೋಳಿ ರೊಟ್ಟಿ ತಪ್ಪಕ್ಕೆ ಅಂಗಡಿ ಬಂದ್ರ.
ಹತ್ತು ಬಂದ ಕಣೆ, ಬಂದನೆ ಆಡು ಶುರು ಮಾಡಿದೆ ಕಣೆ.
ಅಜ್ಜನೊಟ್ಟಿಗೆ ಆಡು ಶುರು ಮಾಡಿದೆ. ಅಜ್ಜನೊಟ್ಟಿಗೆ ಅಜ್ಜ ಬೋಲ್ ಅಜ್ಜ ಬೋಲ್ ಹಾಕುದ ಇವ.
ಅಜ್ಜ ಬಂದು ಅಜ್ಜನಟ್ಟಿ ಆಡು ಶುರು ಮಾಡಿದೆ ಕಣೆ. ಹತ್ತು ಅಡಿ ಕ್ರಿಕೆಟ್ ಕಾಣಿ ಯಾವ್ದ್ರಾಗ ಆಡ್ತಾ ಕಾಣಿ ಅವ.
ಸರಿ ಮಾಡಿ ಕೊಡ್ಬೋಲ.
ಅದು ಇಲ್ಲಿ ತೋರಿಸಿ, ಹೊಡಿ, ಇಲ್ಲಿ ತೋರಿಸು, ಹೊಡಿ. ನಾ ಹೊಡಿತೀಯ ಅಂದಳ, ಹೊಡಿತೀಯ ಅಂದಳ ಇದ್ರಾಗೆ. ಇಲ್ಲಿ ಕಾಣಿ ಅಂದಳ. ಹಾಂ.
Hi, hello, welcome back. Next day ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೆ. ನಿನ್ನೆಗೆ ಆ ವಿಡಿಯೋ ಸ್ಟಾಪ್ ಆಯ್ತಲ್ಲ, ಇವತ್ತು ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೆ. ಈಗ ನಾನು ಮನೆಯಿಂದನೇ ಸ್ವಲ್ಪ ಪ್ಯಾಟಿಗೆ ಹೊರಟಿದ್ದೆ. ನಾನು ಸಾರಿ ಡ್ರೈ ಕ್ಲೀನಿಗೆ ಕೊಟ್ಟಿದ್ದೆ ಅಂತ ಹೇಳ್ತಿದ್ನಲ್ಲ, ಅದು ನೆನಪೇ ಇಲ್ಲ ನಂಗೆ ಕೊಟ್ಟದ್ದು. ಇವತ್ತು ನೆನಪಾಯ್ತು, ಹೆಂಗೋ ಮನೆಗೆ ಬಂದಿನಲ್ಲ, ಸಡನ್ಲಿ ನೆನಪಾಯ್ತು. ಸೊ ಈಗ ತಪ್ಪಕ್ಕೆ ನಾನು ಅಮ್ಮ ಹಾತಿತ್ತು, ಅದನ್ನು ತಕ್ಕಂಡು ಹಾಗೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬರ್ಕ. ನಿನ್ನೆ ಬಂದಿದ್ದೀನಲ್ಲ, ನಿನ್ನೆ ಮನೆಗೆ ಹೋಗಿಲ್ಲ, ಇಲ್ಲೇ ಐಕಂತ. ಅತ್ತುನು ಬಂದಿದ್ದೀನಲ್ಲ, ಹೆಂಗೋ ಪಪ್ಪನೂ ಬಂದಿರಲ್ಲ. ಪಪ್ಪ ಹೇಳ್ರು ಅತ್ತು ಹತ್ರನೂ ಐಕಮ್ ಕೇಳ್ರ, ನನ್ನ ಹತ್ರನೂ ಐಕಮ್ ಕೇಳ್ರ. ಅದಕ್ಕೆ ನಾನು ಮತ್ತು ಅತ್ತು ಐಕಂತ ಇವತ್ತು ಹೋಯ್ಕ ಮನೆಗೆ ಆಚೆಗೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಹೋಯ್ಕ ನಾ ಹೊರಟಿದ್ದೆ ಈಗ ಬನ್ನಿ ಹಾಪ. ನಾನು ಸಾರಿ ಡ್ರೈ ಕ್ಲೀನಿಗೆ ಕೊಟ್ಟದಿಲ್ಲೇ ತಕೊಂಡು ಹೋಯ್ಕ, ಈಗ ಇಲ್ಲಿ ತಕೊಂಡು ಹೋಗಕ್ಕೆ ಬಂದಿದೆ. ಸಾರಿ ಒಂದು ಡ್ರೈ ಕ್ಲೀನಿಗೆ ಕೊಟ್ಟಿದ್ದು. ಹಾ, ಬ್ಲೌಸ್ ಡಿಸೈನ್ ಕಂಡ್ರೆ ಗೊತ್ತಾಯ್ತು. ಹಾ ಹೌದು. ಸೊ ನನ್ನ ಸೀರೆ ಡ್ರೈ ಕ್ಲೀನ್ ಆಯ್ತು, ತಕೊಂಡು ಹೋಯ್ಕ ಈಗ. ಜಸ್ಟ್ ಅಂಗಡಿ ಬಂತೀಗ 7 ಜ್ಯೂಸ್ ತಕೊಂಡೆ ನಾನು. ಅಮ್ಮಂಗೆ ಅಂತ ಬೇಡ ಅಮ್ರ, ಅಮ್ಮ ಜ್ಯೂಸ್ ಬೇಡ ಅಂದೇಳಿ ಸಮೋಸ ತಕೊಂಡ್ರ ಒಳ್ಳೆತಮ್ಮ. ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೋತಿತ್ತು. ಇವತ್ತು ಸುನಿಯವ್ರಿಗೆ ರಜೆ ಇಲ್ಲ ಅಲ್ಲ, ಡ್ಯೂಟಿ ಇತ್ತಲ್ಲ, ಅದಕ್ಕೆ ಅಮ್ಮನ ಕರ್ಕೊಂಡು ಹೋಗಿದೆ. ಎಲ್ಲ ಕೆಲಸ ಮುಗಿಸುತ್ತೆ ಹಾಗೆ ಡ್ರೈ ಕ್ಲೀನಿದು ಸೀರೆಯು ತಕೊಂಡು ಬಂತು. ಕಾಂಬ ಎಷ್ಟು ಕ್ಲೀನ್ ಆಯ್ತು ಅಂದೇಳಿ ಮನೆಗೆ ಹೋಗಿ ಚೆಕ್ ಮಾಡಿ ಕಾಂತಿ. ಅವ್ರು ಹೇಳಿರು ಅಷ್ಟು ಕ್ಲಿಯರಾಗಿ ಕ್ಲೀನ್ ಆಗಿಲ್ಲ ಅನ್ಕೊಂಡು. ಅವರಿಗೂ ಕಷ್ಟ ಆತ್ತಲ್ಲ, ಎಂಬ್ರಾಯ್ಡ್ರಿ ಡಿಸೈನ್ ಎಲ್ಲ ಇರತ್ತೆ, ಅಂದರೆ ಜಾಸ್ತಿ ಕ್ಲೀನರ್ ಬಟ್ಟೆಯು ಹಾಳಾತ್ತಲ್ಲ. ಅವ್ರು ಹೇಳ್ರಿ ನಂಗಲ್ಲ ಸ್ವಲ್ಪ ಸ್ವಲ್ಪ ಇತ್ತು ಅನ್ಕೊಂಡು ಕಾಮ ಮನೆಗೆ ಹೋಗಿ ಚೆಕ್ ಮಾಡುವ. ಹಾಗೆ ಅಂಗಡಿಗೆ ಹೋಗಿ ಜ್ಯೂಸ್ ಕುಡ್ಕೊಂಡು ಅತ್ತುಗೆ ಚಾಕ್ಲೇಟ್ ಸಮೋಸ ಎಲ್ಲ ತಕೊಂಡು ಬಂದೆ. ನಾನು ಆಪತ್ತಿಗೆ ಹೇಳ್ತಾ ಆರ್ಡ್ರ್ ಕೊಡ್ತಾ ಚಾಕ್ಲೇಟ್ ತಕೊಂಡು ಬಾ ಅನ್ಕೊಂಡು, ಅದಕ್ಕೆ ತಕೊಂಡೆ. ಸಾಕಾಯಿತು, ಹೆವಿ ಬಿಸಿಲಿತ್ತು. ಬಿಸಿಲಿಗೆ ಒಂದು ಜ್ಯೂಸ್ ಕುಡ್ದೆ, ಜ್ಯೂಸ್ ಕುಡ್ಕೊಂಡು ಈಗ ಹೊರಟದ್ದು. ಸೊ ಮನೆ ಹತ್ರ ಬಂತು. ಅಡ್ಡಿಲ್ಲ, ಸುಮಾರಿ ಕಾಯಿತ್ತು ಬ್ಲೌಸು, ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗಿದ್ದಿತ್ತು. ಸೊ ನಂದು ಅಂತ ಅಲ್ಲ ಅಂಬ್ರ, ಆಲ್ಮೋಸ್ಟ್ ಎಲ್ಲರ ಬ್ಲೌಸು ಹೀಗೆ ಇತ್ತಂದು ಹೇಳ್ರಿ ಅವರು. ಅಡ್ಡಿಲ್ಲ, ಸುಮಾರಿಕ್ ಆಯ್ತು ಮಾಡಿ ಕೊಟ್ಟಿರು. ಅದು ಸ್ವಲ್ಪ ಇಲ್ಲ ಹಾಗೆ ಇತ್ತು, ಅಂದರೆ ಡಿಸೈನ್ ಅಲ್ಲ ಹಾಳಾತು, ಮತ್ತು ಜಾಸ್ತಿ ಹೆವಿ ಇದು ಮಾಡ್ರಿ ಸೀರೆ. ಹತ್ತು ಕಾಣಿ ಚಾಕ್ಲೇಟ್ ಎಲ್ಲ ಒಂದೇ ಸಲ ಎಲ್ಲ ಈಗ ರಾಶಿ ಮಾಡಿ ಇಟ್ಕೊ ತಿಂತಿದ್ದ, ಎಲ್ಲ ಪೂರ ಒಂದೇ ಸಲ ಖಾಲಿ ಮಾಡ್ತೆ ಈಗ ಅಲ್ಲ. ಹ್ಞೂ ಕಂಬ ಎಷ್ಟು ತಿಂದೆ, ಎಷ್ಟಿತ್ತು ಈಗ? ಒಂದು ತಿಂದ್ಯಾ? ಒಂದು ತಿಂದ ಅಂಬ್ರು, ಲೆಕ್ಕ ಮಾಡ್ತಿದ್ದ ಕಾಣಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಿಕ್ಕಿ ಸಪೋರ್ಟ್ ಮಾಡಿ.
ಮಾಡಿ. Thank you for watching.
Thanks for watching.
Bye bye.
Bye bye.